ಶರಣು ಶರಣಾರ್ಥಿಗಳು. ಚಿತ್ತರಿಗಿಯ ಚಿಜ್ಯೋತಿ ಪರಮದಾಸೋಹಿ ಲಿಂಗೈಕ್ಯ ವಿಜಯ ಮಾಂತಪ್ಪಗಳನ್ನು ನಮ್ಮ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಅದೇ ಥರನಾಗಿ ಮಾಂತಜೋಳಿಗೆ ಹರಿಕಾರರು ನಮ್ಮೆಲ್ಲರ ನೆಚ್ಚಿನ ಪೂಜ್ಯರಾದಂಥ ಲಿಂಗೈಕ್ಯ ಡಾಕ್ಟರ್ ಮಾಂತ ಶಿವಗಳನ್ನು ಕೂಡ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಇದೇ ದಿನಾಂಕ 2/9/2024ರಂದು ವಚನ ಸಾಹಿತ್ಯದ ಮಹಾರಥೋತ್ಸವ ಇವತ್ತು ನಡೆಯಲಿದೆ. ಅದರ ಜೊತೆಗೆ 3ನೇ ತಾರೀಕಿನಂದು ಅಡ್ಡಪಲ್ಲಕ್ಕಿ ಮಹೋತ್ಸವ. ಇಡೀ ಕರ್ನಾಟಕ ನಾಡಿನ ಸಮಸ್ತ ಜನತೆಗೆ, ಭಕ್ತಾದಿಗಳಿಗೆ, ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ಇವತ್ತು ನಾನು ಹುನಗುಂದ ಮತಕ್ಷೇತ್ರದ ಶಾಸಕನಾಗಿ ಇವತ್ತು ತಮಗೆಲ್ಲರಿಗೂ ಈ ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವಕ್ಕೆ ಸ್ವಾಗತವನ್ನು ಕೋರ್ತಾ, ಈ ಒಂದು ನಾಡಿನ ಪ್ರಸಿದ್ಧಾಂತಾದ ಶ್ರೀಮಠ ನಮ್ಮ ಮಠ, ಅದು ಮಾಂತ ಮಠ. ಆ ಮಠದ ಒಂದು ಏನು ನಾವು ನಾಡು ಭಾಷೆಯಲ್ಲಿ ಜಾತ್ರಾ ಮಹೋತ್ಸವ ಅಂತೀವಿ, ಆದರೆ ಇಲ್ಲಿ ನಾಡಿನ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಮಠದ ಶರಣ ಸಾಂಸ್ಕೃತಿಕ ಮಹೋತ್ಸವ, ರಥೋತ್ಸವ, ಅಡ್ಡಪಲ್ಲಕ್ಕಿ ಮಹೋತ್ಸವ ನಡೆಯಲಿದೆ. ಈ ನಾಡಿನ ಸಮಸ್ತ ಜನತೆ ಯಾವತ್ತೂ ಬಂದು ತಾವು ಭಕ್ತರು ಪೂಜ್ಯರ ಒಂದು ಸನ್ನಿಧಿಗೆ ಬಂದು ಆಶೀರ್ವಾದವನ್ನು ಪಡೆದಿದ್ದೀರಿ. ಆ ನಿಟ್ಟಿನಲ್ಲಿ ತಮಗೆ ನಾನು ಎಲ್ಲರಿಗೂ ಕೂಡ ಆಹ್ವಾನವನ್ನು ಕೊಡ್ತಾ ಬಂದು ಭಾಗವಹಿಸಿ ಈ ಒಂದು ಶರಣ ಸಂಸ್ಕೃತಿ ಮಹೋತ್ಸವಕ್ಕೆ ತಾವೆಲ್ಲ ಭಾಗವಹಿಸಿ ಯಶಸ್ವಿಯನ್ನು ಗೊಳಿಸಬೇಕು ಅಂಥೇಳಿ ಇವತ್ತು ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ಯಾಕಂದರೆ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಾಂತಪ್ಪಗಳಂದರೆ ಪವಾಡ ಪುರುಷ, ಮಹಾತಪಸ್ವಿಗಳು, ಪರಮ ದಾಸೋಹಿ ಎಂದು ಕೀರ್ತಿಯನ್ನು ಗಳಿಸಿದಂಥವರು. ಬಹುತೇಕ ಈ ನಾಡಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಒಂದು ಶ್ರೀಮಠ ಇವತ್ತು ಇಳಕಲ್ ಮಠ. ಮತ್ತು ಇಳಕಲ್ ಮಠದ ನಮ್ಮ ಶ್ರೀ ಪೂಜ್ಯರೇ ಇವತ್ತು ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡಿ, ಇವತ್ತು ಶಿವಯೋಗ ಮಂದಿರ ಅನ್ನುವ ಒಂದು ಇವತ್ತು ನಮ್ಮ ಜಿಲ್ಲೆಯ ಬಾಗಲಕೋಟೆ ಜಿಲ್ಲೆಯ ಬದಾಮಿ ಮತಕ್ಷೇತ್ರದ ಏನು ಶಿವಯೋಗ ಮಂದಿರ ಇದೆ, ಇವತ್ತು ನಮ್ಮೆಲ್ಲರ ನಾಡಿನ ಹರಗರು ಚರಮೂರ್ತಿಗಳ ಒಂದು ಸಿದ್ಧಪಡಿಸುವಂಥ ಒಂದು ಶಕ್ತಿಯ ಪೀಠ. ಆ ಪೀಠವನ್ನು ಪ್ರಾರಂಭ ಮಾಡಿದಂಥವರು ನಮ್ಮ ಲಿಂಗೈಕ್ಯ ವಿಜಯ ಮಾಂತಪ್ಪಗಳು. ಇವತ್ತು ಆದ ಕಾರಣ ಅದರ ಆದ್ಯಂತ ಇವತ್ತು ಶ್ರೀಮಠ ಪರಮ ಪೂಜ್ಯ ಮಾಂತಜೋಳಿಗೆ ಹರಿಕಾರರಾದಂಥ ಏನು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಇವತ್ತು ಚಟದಿಂದ ಮುಕ್ತವನ್ನು ಅನೇಕ ಈ ನಾಡಿನ ಎಲ್ಲ ಜನರಿಗೆ ಚಟದಿಂದ ಮುಕ್ತವನ್ನು ಮಾಡಿ ಅವರವರ ಕುಟುಂಬವನ್ನು ಇವತ್ತು ಸುರಕ್ಷಿತ ದಾರಿಯಲ್ಲಿ ನಡೆಸುವಂಥ ಕಾರ್ಯವನ್ನು ಮಾಡಿದಂಥವ್ರು ಡಾಕ್ಟರ್ ಮಹಾಂತ ಶಿವಯೋಗಿಗಳು, ಮಹಾಂತ ಜೋಳಿಗೆ ಹರಿಕಾರರು.
ವ್ಯಸನ.
ಅವರ ಜನ್ಮದಿನವನ್ನು ಆಗಸ್ಟ್ 1ರಂದು ಏನಿವತ್ತು ಇಡೀ ಕರ್ನಾಟಕ ಸರ್ಕಾರ ವ್ಯಸನ ಮುಕ್ತ ದಿನಾಚರಣೆಯಾಗಿ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಇಂಥ ಶ್ರೀಮಠ ಇವತ್ತು ನಾಡಿನಲ್ಲೇ ಅತ್ಯಂತ ಶ್ರೇಷ್ಠ ಮಠ ಎನಿಸಿಕೊಂಡಿರುವಂತಹ ಇವತ್ತು ಚಿತ್ತರಿಗೆಯ ವಿಜಯಮಹಾಂತೇಶ್ವರ ಮಠ. ಇವತ್ತು ಅದರ ಮುಂದುವರೆದು ಇಂದಿನ ನಮ್ಮ ಪೀಠಾಧ್ಯಕ್ಷರಾದಂಥ ಶ್ರೀ ಗುರುಮಹಾಂತ ಮಹಾಸ್ವಾಮಿಗಳು ಕೂಡ ಅದೇ ಹಾದಿಯಲ್ಲಿ ಇವತ್ತು ಬಸವ ತತ್ವದ ಹರಿಕಾರರಾಗಿ ಈ ನಾಡಿಗೆ, ಈ ಜನರಿಗೆ ಒಳ್ಳೆಯ ಸಂದೇಶವನ್ನು ಸಾರಿ ಮಾರ್ಗದರ್ಶನವನ್ನು ನೀಡಿ ಇವತ್ತು ಬಸವ ತತ್ವ ಅನ್ನೋದನ್ನು ಏನಾದರೂ ಇವತ್ತು ತೋರಿಸಿಕೊಟ್ಟಂಥ ಪೂಜ್ಯರು ಯಾರಾದರೂ ಇದ್ದರೆ ಅದು ಇಳಕಲ್ ಮಠದ ನಮ್ಮ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಮತ್ತು ಶ್ರೀ ಗುರು ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಬನ್ನಿ ಬಂಧುಗಳೇ, ಗೆಳೆಯರೇ, ಮಿತ್ರರೇ, ಆಗಮಿಸಿ ಈ ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ನಾನು ಹೃದಯಪೂರ್ವಕವಾದ ಹಾರ್ದಿಕ ಸ್ವಾಗತವನ್ನು ಕೋರಿ, ಇಳಕಲ್ ನಗರದ ನಮ್ಮ ಸ್ನೇಹಿತರಾದಂಥ ಶಂಕರ್ ಸಮಾಳದವರು ಇವತ್ತು shankar.panchanath.samal. YouTube ಚಾನಲನ್ನು ಪ್ರಾರಂಭಿಸಿದ್ದಾರೆ. ಅವರು ಈ ನಾಡಿನ ಸಮಸ್ತ ಜನತೆಗೆ ಒಂದು ತಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಒಂದು ಮಾಧ್ಯಮದ ಅನೇಕ ಸುದ್ದಿ ಮಾಧ್ಯಮಗಳನ್ನು ಇವತ್ತು ಪ್ರಸಾರ ಮಾಡೋದ್ರ ಜೊತೆಗೆ ವಿಶೇಷವಾದ ಕಾರ್ಯಕ್ರಮ ಆದ ಈ ನಾಡಿನ ಹೆಸರಾಂತ ಶ್ರೀಮಠದ ಚಿತ್ತರಿಗೆಯ ಚಿಜ್ಯೋತಿ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಹಾಂತಪ್ಪಗಳ ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವದ ಏನು ರಥೋತ್ಸವ, ಅಡ್ಡಪಲ್ಲಕ್ಕಿ ಮಹೋತ್ಸವ, ಸಾಮೂಹಿಕ ವಿವಾಹ, ಅನೇಕ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇವರ ಒಂದು ಚಾನಲ್ನಲ್ಲಿ ಪ್ರಸಾರ ಮಾಡುತ್ತಾರೆ. ಅದಕ್ಕೆ ನಾಡಿನ ಸಮಸ್ತ ಜನತೆ ಇವತ್ತು ನಮ್ಮ shankar.panchanath.samal YouTube ಚಾನಲನ್ನು ತಾವು ವೀಕ್ಷಿಸಿ. ಯಾರು ವೃದ್ಧರಿದ್ದಾರೆ, ವಯಸ್ಸಾದವರು ಇದ್ದಾರೆ, ಅಂಗವಿಕಲರಿದ್ದಾರೆ, ತಮ್ಮ ಮನೆಯಲ್ಲೇ ಕುತ್ಕೊಂಡು ಈ ಚಾನಲನ್ನು ನೋಡೋದ್ರ ಮುಖಾಂತರ ತಾವು ಅಲ್ಲೇ ಆ ತಮ್ಮ ಭಕ್ತಿಯನ್ನು ಇವತ್ತು ಆ ಪೂಜ್ಯರಿಗೆ ಅರ್ಪಿಸೋದ್ರ ಮುಖಾಂತರ ಈ ಒಂದು ಮಾಧ್ಯಮವನ್ನು ನಾವು ನೀವು ಪ್ರೋತ್ಸಾಹಿಸೋಣ. ಇವತ್ತು ಬೆಳಕಿಗೆ ಬೆಳಕನ್ನಾಗಿ ಹೊರಹೊಮ್ಮುತ್ತಿರುವ ಈ ಒಂದು ಮಾಧ್ಯಮವನ್ನು ಗುರುತಿಸಿ ಬೆಳೆಸುವಂಥ ಕೆಲಸ ನಮ್ಮ ನಿಮ್ಮದು ಆಗಬೇಕಾಗಿದೆ. ಆದ ಕಾರಣ ನಮ್ಮ ಶಂಕರ್ ಅವರ ಈ ಒಂದು ಮಾಧ್ಯಮದ ಏನೊಂದು ಪ್ರಚಾರವನ್ನು ತಾವೆಲ್ಲರೂ ವೀಕ್ಷಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ. ನಮಸ್ಕಾರ.